ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಮತ್ತು ಅರ್ಜುನ್ ಇಬ್ಬರು ಕೂಡ ಮದುವೆ ಆಗಿರೋ ವಿಷಯ ವಂದನಾಗೆ ಗೊತ್ತಾಗ್ತದ. ವಂದನ ಮನೆಗೆ ಬರ್ತದ್ದಾಗನ ಇಲ್ಲಿ ತಾಳಿಗೆ ಕೈ ಹಾಕಿದ್ದೆ ಕೀಳೋಕೆ ಮುಂದಾಗ್ತಿದ್ರೆ ಇಲ್ಲಿ ಅರ್ಜುನ್ ತಾಂಡವ ರೂಪನ ತಾಳ್ತಿದ್ದಾರೆ. ಹಾಗಿದ್ರೆ ಏನಾಯ್ತು, ಏನು ಕತೆ, ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಮತ್ತು ಅರ್ಜುನ ಇಬ್ಬರನ್ನ ಯಾವುದೇ ಕಾರಣಕ್ಕೂ ಒಂದ್ ಮಾಡಬಾರ್ದು ಅಂತ ಹೇಳಿ ಬೃಂದ ಮತ್ತು ಜೆ ಪಿ ಪಾಟೀಲ್ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಆಲ್ರೆಡಿ ಇಲ್ಲಿ ಜೆ ಪಿ ಪಾಟೀಲ್ ತನ್ನ ಕೆಲಸ ಏನ್ ಮಾಡಬೇಕು ಅದನ್ನ ಮಾಡಿ ಮುಗಿಸಿದ್ದಾಗಿದೆ. ಇಲ್ಲಿ ಭಾರ್ಗವಿ ಮನಸ್ಸಲ್ಲಿ ಅರ್ಜುನ್ ಬಗ್ಗೆ ಗೊಂದಲವನ್ನ ಮೂಡಿಸಿದ್ದಾರೆ. ಇಲ್ಲಿ ಅರ್ಜುನ ಗೆ ಟ್ರ್ಯಾಪ್ ಆಗಿದೆಯಾ ಅಂತ ಹೇಳಿ ಭಾರ್ಗವಿ ಮನಸ್ಸಲ್ಲಿ ಮೂಡಿಸಿರುವುದರಿಂದಾಗಿ ಇಲ್ಲಿ ನಿಜವಾಗ್ಲೂ ಕೂಡ ಭಾರ್ಗವಿ ಕಕ್ಕಾಬಿಕ್ಕಿ ಆಗಿದ್ದಾಳೆ. ಅವಳ ಮನಸ್ಸೇ ಬೇರೆನೆ ಹೇಳ್ತಾ ಇದ್ರು, ಬುದ್ಧಿ ಇನ್ನೇನು ಹೇಳ್ತದ. ಅದಕ್ಕೆ ಸರಿಯಾಗಿ ಬೃಂದ ಕೊಟ್ಟಂತಹ ಆ ಒಂದು ಪೆಟ್ಟು ನಿಜವಾಗ್ಲೂ ಭಾರ್ಗವಿಯನ್ನ ತತ್ತರಿಸುವಂತೆ ಮಾಡಿದ. ಯಾಕಂದ್ರೆ ಸಂಧ್ಯಾ ಸಾವಿಗೆ ಕಾರಣ ಅರ್ಜುನೆ, ಅರ್ಜುನೇ ಸಂಧ್ಯಾನ ಸಾಯಿಸಿದ್ದು ಅಂತ ಬೃಂದ ಹೇಳ್ಬಿಡ್ತಾಳೆ. ಅದನ್ನೇ ನಂಬ್ಕೊಂಡಂತಹ ಭಾರ್ಗವಿ ಇಲ್ಲಿ ನಿಜವಾಗ್ಲೂ ಅರ್ಜುನನ್ನ ಪ್ರಶ್ನೆ ಮಾಡ್ತಾಳೆ. ಅರ್ಜುನೆ ಸಂಧ್ಯಾ ಸಾವಿಗೆ ಕಾರಣ ಅಂತ ಹೇಳಿ ಹೇಳ್ತಾಳೆ. ಬಟ್ ಇದರಲ್ಲಿ ಯಾವುದೇ ರೀತಿ ನನ್ನ ಪಾತ್ರ ಇಲ್ಲ, ಸಂಧ್ಯಾ ಸಾವಿಗೆ ಕಾರಣ ಯಾರು ಅನ್ನೋದನ್ನ ನಾನು ಪ್ರೂವ್ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ಅರ್ಜುನ್ ಕೂಡ ಭಾರ್ಗವಿಗೆ ಹೇಳ್ತಾರೆ. ಇದು ಎಲ್ಲದರ ನಡುವೆ ಇಲ್ಲಿ ಭಾರ್ಗವಿ ಕೈಯಲ್ಲಿ ಮನೆಯಲ್ಲಿ ದೀಪ ಹಚ್ಚಿಸ್ಬೇಕು ಅಂತ ಹೇಳಿ ಶಕುಂತಲ ಅವರು ನಿರ್ಮಲಾಗೆ ಹೇಳಿದಾಗ ನಿರ್ಮಲಾ ಅವರು ಬಂದು ತನ್ನ ಮಗನ ಹತ್ರ ಮಾತನಾಡ್ತಿದ್ದಾರೆ. ನೀನ್ ಎಂತ ಕೆಲಸ ಮಾಡ್ದ, ಭಾರ್ಗವಿನ ನಮ್ಮ ಮನೆ ಕರ್ಕೊಂಡ್ ಬಂದ, ನಿಜವಾಗ್ಲೂ ಅವಳು ಕಂಡ್ರೆ ಆಗೋದಿಲ್ಲ, ಈಗ ಅತ್ತೆ ಬೇರೆ ಅವಳ ಕೈಲಿ ದೀಪ ಹಚ್ಚಿಸ್ಬೇಕು ಅಂತ ಹೇಳ್ತಿದ್ದಾರೆ, ಹೋಗಿ ಕರ್ಕೊಂಡ್ ಬಾ ಅಂದಾಗ ಏನಮ್ಮ ಮಾತಾಡ್ತಿದ್ಯಾ, ಅವರು ಬೇರೆ ಯಾರು ಅನ್ನೋ ರೀತಿ ಮಾತಾಡ್ತಿದ್ಯಲ್ಲಮ್ಮ, ನಿನ್ ಮಗನ ಹೆಂಡತಿ ನಾನು ಮದುವೆ ಆಗಿ ಬಂದಿದ್ದೇನೆ ಆ ಭಾರ್ಗವಿ ಅವನ ಅಂದ್ಮೇಲೆ ಭಾರ್ಗವಿ ಈ ಮನೆ ಸೊಸೆ ಅಲ್ವಾ, ಭಾರ್ಗವಿನ ನೀವ್ಯಾಕೆ ಸೊಸೆಯಾಗಿ ನೋಡ್ತಿಲ್ಲ, ಯಾಕೆ ರೀತಿಯಾಗಿ ಮಾತಾಡ್ತೀರಾ, ನಿಜವಾಗ್ಲು ನನ್ನ ಹೆಂಡತಿ ಬಗ್ಗೆ ನೀವು ಈ ರೀತಿ ಮಾತಾಡೋದು ನನಗೆ ಸ್ವಲ್ಪ ಕೂಡ ಇಷ್ಟ ಆಗೋದಿಲ್ಲ, ಮಗನ ಹೆಂಡತಿ ಅನ್ನೋ ಪ್ರೀತಿ ಇಲ್ವಾ ನಿಮಗೆ, ಹೋಗಿ ನೀವೇ ಕರೆದು ಬನ್ನಿ ಅಂದಾಗ ಏನ್ ಮಾತಾಡ್ತಿದ್ಯಾ ನೀನು, ಅತ್ತೆ ಹೇಳಿದ್ರು ಅಂತ ಬಂದಿದ್ದೀನಿ, ಸುಮ್ಮನೆ ಹೋಗಿ ಕರ್ಕೊಂಡ್ ಬಾ ಅಂತ ಹೇಳಿ ಇಲ್ಲಿ ನಿರ್ಮಲಾ ಹೇಳಿ ಹೋಗ್ತಾರೆ. ತದನಂತರ ಇಲ್ಲಿ ಅರ್ಜುನ್ ಭಾರ್ಗವಿ ಹತ್ರ ಬರ್ತಾರೆ. ಅಲ್ಲಿ ಅತ್ತೆ ಮತ್ತೆ ಚಿಕ್ಕಮ್ಮ ಬಂದಿದ್ರು, ಅಜ್ಜಿ ಕೂಡ ಹೇಳಿ ಕಳ್ಸಿದ್ರಂತೆ ದೀಪ ಹಚ್ಬೇಕು ಅಂತ, ದಯವಿಟ್ಟು ಬನ್ನಿ ಅಂತ ಹೇಳಿದಾಗ ಇನ್ನೇನ್ ಮಾಡುದು ಅಂತ ಹೇಳಿ ಭಾರ್ಗವಿ ಬರ್ತದಾಳೆ. Because already Shakuntala ಅವರು ಕೂಡ ದೀಪ ಹಚ್ಬೇಕು ಮಗಳ, ಈ ಮನೆಯ ಅಂಧಕಾರವನ್ನ ನೀನು ನೀಗಿಸ್ಬೇಕು ಅಂತ ಹೇಳಿದ್ರು. ಭಾರ್ಗವಿ ಕೂಡ ದೀಪ ಹಚ್ಚೋದಕ್ಕೆ ಒಪ್ಕೊಂಡಿದ್ಲು. ಫೈನಲಿ ಈ ಕಡೆ ಅರ್ಜುನ್ ಜೊತೆಗೂಡಿ ಇಲ್ಲಿ ಭಾರ್ಗವಿ ದೀಪ ಹಚ್ಚುತ್ತಿದ್ದಾಳೆ, ದೇವರಿಗೆ ಕೈ ಮುಗ್ದು ಆರತಿ ಬೆಳಗ್ತಿದ್ದಾಳೆ. ಮನೆಯವರು ಎಲ್ಲರೂ ಕೂಡ ಅಲ್ಲೇ ಇದ್ದಾರೆ. ಈ ಕಡೆ ಎಲ್ಲರೂ ಕೂಡ ಕೈ ಮುಗ್ದು ದೇವರಿಗೆ ಪ್ರಾರ್ಥನೆ ಮಾಡೋ ಸಮಯದಲ್ಲಿ ಇದನ್ನ ಸಹಿಸ್ಕೊಳ್ಳೋಕಾಗದೇ ಇರೋ ಒಬ್ರಿಂದ ನನ್ನನ್ನು ಮಾತ್ರ ಈ ಮನೆ ಸೊಸೆ ಅಂತ ಒಪ್ಕೊಳ್ಳಿಲ್ಲ, ಬಟ್ ಈ ಮನೆಯಲ್ಲಿ ಏನೇನು ಶಾಸ್ತ್ರೋಕ್ತವಾಗಿ ನಡಿಬೇಕು ಎಲ್ಲವೂ ಕೂಡ ಈ ಭಾರ್ಗವಿಗೆ ನಡೀತದೆ. ನಿಜವಾಗ್ಲೂ ಈ ಭಾರ್ಗವಿಗೆ ಎಲ್ಲಿ ಹೋದ್ರೂ ಎಲ್ಲ ಸಿಗುತ್ತೆ, ಯಾವುದೇ ಕಾರಣಕ್ಕೂ ಈ ರೀತಿ ಆಗ್ಬಾರ್ದು ಅಂತ ಹೇಳಿ ತನ್ನ ತಂಗಿ ಅನ್ನೋದನ್ನು ಕೂಡ ನೋಡ್ದೆ ಸೀರೆಗೆ ಬೆಂಕಿಯನ್ನಿಟ್ಟೇ ಬಿಡ್ತಾರೆ ಬೃಂದ. ಕೊನೆಗೂ ಇಲ್ಲಿ ಭಾರ್ಗವಿಗೆ ಗೊತ್ತಾಗ್ತಿಲ್ಲ, ಬಟ್ ಅಷ್ಟರಲ್ಲಿ ಅಲ್ಲಿ ಅರ್ಜುನ ಸ್ಮೆಲ್ ಬಂದಾಗ ಆಗತ್ತೆ, ಏನಪ್ಪಾ ಇದು ಅಂತ ಕಣ್ ತೆಗೆದು ನೋಡಿದ್ರೆ ಅಲ್ಲಿ ಭಾರ್ಗವಿ ಸೀರೆಗೆ ಬೆಂಕಿ ಹತ್ಕೊಂಡಿರುತ್ತೆ. ಅದನ್ನ ನೋಡಿದೆ ಭಾರ್ಗವಿ ಅವರೇ ಬೆಂಕಿ ಹತ್ಕೊಂಡ್ಬಿಟ್ಟಿದೆ ಅಂತದಾಗೆ ಎಲ್ಲರೂ ಕೂಡ ಕಣ್ಬಿಟ್ಟು ನೋಡ್ತಿದ್ದಾರೆ. ಏನು ಆಗೋಯ್ತು ಅಂತ ಎಲ್ಲ ಗಾಬರಿ ಆಗಿದ್ರೆ ಈ ಕಡೆ ಅಲ್ಲೇ ಇರ್ತಕ್ಕಂಥ ನೀರನ್ನ ತೆಗೆದು, ಕಳಶದಲ್ಲಿರ್ತಕ್ಕಂಥ ನೀರನ್ನ ತೆಗೆದು ಭಾರ್ಗವಿಯ ಒಂದು ಸೀರೆಯನ್ನ ಆರಿಸ್ತಿದ್ದಾರೆ ಅರ್ಜುನ್. ಈ ಕಡೆ ಭಾರ್ಗವಿ ಕೂಡ ಕೈಯಲ್ಲನ್ನೆಲ್ಲ ಪೆಟ್ಟು ಮಾಡ್ಕೊತಿದ್ದಾಳೆ ಅದನ್ನ ಆರಿಸ್ಲಿಕ್ಕೆ ಹೋಗಿ. ಈ ಕಡೆ ವೃಂದ ಅಂತೂ ಅದನ್ನೆಲ್ಲ ನೋಡಿ ನಿಜವಾಗ್ಲೂ ಖುಷಿ ಪಡ್ತಿದ್ದಾಳೆ. ತದನಂತರ ಈ ಕಡೆ ಏನಾಯ್ತು ಭಾರ್ಗವಿಗೆ ಅನ್ನೋದನ್ನ ನೋಡ್ದೆ ಇಲ್ಲಿ ಸಾಕ್ಷಿಯವರು ನೋಡಿದ್ಯಾಕ ದೀಪ ಹಚ್ಚುತ್ತಿದ್ದಾಗೆ ಯಾವ ರೀತಿ ಆಗ್ತದ, ನಿಜವಾಗ್ಲೂ ಇವಳು ಅಪಶಕುನ, ಅದಕ್ಕೆ ಮನೆ ಕೇಡಾಗತ್ತೆ ಅಂತ ಈ ರೀತಿ ಆಗ್ತದೆ, ಏನೆಲ್ಲ ತೊಂದರೆ ಆಗ್ಬಿಡುತ್ತೋ ಏನು ಅಂತ ಹೇಳ್ತಿದ್ದಾರೆ. ಹೌದು, ಎಂತ ಅನಿಷ್ಟ ಹಾಗೆ ಹೀಗೆ ಅಂತ ಹೇಳಿ ನಿರ್ಮಲ ಅವರು ಹೇಳ್ತಿದ್ರೆ ಸುಮ್ಮನಿರಿ, ದಯವಿಟ್ಟು ಯಾಕೆ ರೀತಿ ಮಾತಾಡ್ತಿದ್ರ, ನಿಜವಾಗ್ಲೂ ನನ್ನ ಹೆಂಡತಿ ಬಗ್ಗೆ ಮಾತಾಡಿದ್ರೆ ಯಾವುದೇ ಕಾರಣಕ್ಕೂ ಕೂಡ ನಾನು ಇದನ್ನೆಲ್ಲ ನೋಡ್ಕೊಂಡು ಕೇಳ್ಕೊಂಡು ಸುಮ್ಮನಿರ್ತೀನಿ ಅಂತ ಅನ್ಕೋಬೇಡಿ. ಅವ್ರು ನನ್ನ ಹೆಂಡತಿ, ನಿಜವಾಗ್ಲೂ ಭಾರ್ಗವಿ ಅವ್ರಿಗೆ ಏನಾಗಿದೆ ಅನ್ನೋದನ್ನ ಬಿಟ್ಟು ಅನಿಷ್ಟ ಅದು ಇದು ಅಂತ ಹೇಳ್ತಿದ್ರಲ್ಲ, ಏನು ಹೇಳಬೇಕು ನಿಮಗೆ, ಇಷ್ಟು ಸಣ್ಣ ಮನಸ್ಥಿತಿನ ನಿಮ್ಮದು, ನಿಜವಾಗ್ಲೂ ಈ ರೀತಿ ಮಾತಾಡ್ಬಿಡಿ ಅಂದಾಗ ಏನು ಮಾತಾಡ್ತಿದ್ಯಾ ಅರ್ಜುನ್, ಅವಳು ಅನಿಷ್ಟ, ಅವಳು ಮೊದಲು ಮನೆ ಬಿಟ್ಟು ಹೋಗ್ಬೇಕು, ಇಷ್ಟೊತ್ತಿಗೆ ಆಲ್ರೆಡಿ ಹೋಗ್ಬೇಕಾಗಿತ್ತು, ಇನ್ನೂ ಕೂಡ ಇದ್ದಾಳೆ ಅಂತ ಹೇಳಿ ನಿರ್ಮಲಾ ಹೇಳಿದಾಗ ಏನಮ್ಮ ಮಾತಾಡ್ತಿದ್ಯಾ, ಭಾರ್ಗವಿಯವರು ಮನೆ ಬಿಟ್ಟು ಹೋದ್ರು ಅಂದ್ರೆ ನಾನು ಈ ಮನೇಲಿ ಇರ್ತೀನಿ ಅಂತ ನೀನು ಹೇಗೆ ಅನ್ಕೊಂಡೆ, ಯಾವುದೇ ಕಾರಣಕ್ಕೂ ನಾನು ಈ ಮನೇಲಿ ಇರುವುದಿಲ್ಲ, ಭಾರ್ಗವಿ ಮನೆ ಬಿಟ್ಟು ಹೋಗ್ತಿದ್ದಾಗೆ ನಾನು ಕೂಡ ಈ ಮನೆಯಿಂದ ಹೋಗ್ಬೇಕಾಗತ್ತೆ ಅವ್ರ ಜೊತೆನೆ ಅಂತ ಹೇಳಿ ಅರ್ಜುನ್ ತನ್ನ ಹೆಂಡ್ತಿನ ಕರ್ಕೊಂಡು ಅಲ್ಲಿಂದ ಹೊರಟ್ಬಿಡ್ತಾರೆ. ಇತ್ತ ಕಡೆ ನಿಜವಾಗ್ಲೂ ಶಕುಂತಲ ಅವ್ರಿಗೆ ತುಂಬಾನೇ ಖುಷಿ ಆಗತ್ತೆ ತನ್ನ ಮಗ ಈ ರೀತಿ ಮಾತನಾಡಿದ್ದು, ಮೊಮ್ಮಗ. ಆದ್ರೆ ಇಲ್ಲಿ ವೃಂದಾಗಂತೂ ಫುಲ್ ಸಿಟ್ಟಾಗ್ಬಿಡುತ್ತೆ, ಏನಿದು ಇಷ್ಟೆಲ್ಲ ಕಾಳಜಿ ಪ್ರೀತಿ ತೋರಿಸ್ತಿದಾನಲ್ಲ, ನಿಜವಾಗ್ಲೂ ನನ್ನ ಚರಣ್ ಕೂಡ ನನಗೆ ತೋರಿಸಿದ್ರೆ ಎಷ್ಟೆಲ್ಲ ಚೆನ್ನಾಗಿರ್ತಿತ್ತು ಅಂತ ಅನ್ಕೋತಿದ್ದಾಳೆ ವೃಂದ. ಜೊತೆಗೆ ಇವರು ಕೂಡ ನನಗೆ ಇದೇ ರೀತಿಯಾಗಿ ಆ ದೀಪ ಹಚ್ಚಿ ಎಲ್ಲ ರೀತಿನೂ ಕೂಡ ಮಾಡಿದ್ರೆ ನಾನಿವತ್ತು ಈ ರೀತಿ ಆಗ್ತಾನೆ ಇರ್ಲಿಲ್ವೇನೋ ಅಂತ ಕೂಡ ಹೇಳಿ ವೃಂದ ಭಾವಿಸ್ತಾಳೆ. ತದನಂತರ ಅಲ್ಲಿ ಅರ್ಜುನ ಭಾರ್ಗವಿನ ರೂಮಿಗೆ ಕರ್ಕೊಂಡು ಹೋಗ್ತಾರೆ. ಅಂಟ್ಮೆಂಟ್ ಹಚ್ಚಕ್ಕೆ ಹೋದಾಗ ಬೇಕಾಗಿಲ್ಲ ಅಂತ ಹೇಳಿ ಭಾರ್ಗವಿ ಹೋಗ್ತಿದ್ದಾಗೆ ಭಾರ್ಗವಿ ಮೇಲೆ ರೇಗಿದೆ, ಕುತ್ಕೊಳ್ಳಿ ಭಾರ್ಗವಿ ಅವರ, ಸುಮ್ಮನೆ ಏನೇನೋ ಮಾತಾಡ್ಬಿಡಿ ಅಂತ ಹೇಳಿ ಕೂರಿಸಿ ಭಾರ್ಗವಿ ಕೈಗೆ ಔಷಧಿನ ಹಚ್ಚುತ್ತಿದ್ದಾರೆ. ಅದನ್ನ ನೋಡಿದ್ರೆ ನಿಜವಾಗ್ಲೂ ಭಾರ್ಗವಿಗೆ ಅನ್ನಿಸ್ತದೆ, ನಿಜವಾಗ್ಲೂ ನನ್ನ ಮನಸ್ಸು ಇವನೇ ನನ್ನ ಪಾರ್ಥ ಅಂತ ಹೇಳಿದ್ರೆ ಬುದ್ಧಿ ಇವನು ಜಿ ಪಿ ಪಾಟೀಲ್ ಮಗ ಅರ್ಜುನ್ ಅಂತ ಹೇಳುತ್ತಾ. ಈ ಒಂದು ಪ್ರೀತಿ ನಿಜನೋ ಸುಳ್ಳು, ಕಾಳಜಿ ಪ್ರೀತಿ ನಿಜನ ಸುಳ್ಳ ಅಂತಾನೆ ಗೊತ್ತಾಗ್ತಿಲ್ಲ, ಏನ್ ಮಾಡ್ಲಿ ನಾನು, ನನ್ನ ಮನಸ್ಥಿತಿನೇ ಗೊಂದಲಕ್ಕೆ ಸಿಕ್ಕಾಕೊಂಡ್ಬಿಟ್ಟಿದೆ ಅಂತ ಭಾರ್ಗವಿ ಅನ್ಕೋತಿದ್ರೆ ಇಲ್ಲಿ ಅರ್ಜುನ್ ತುಂಬಾನೇ ನೋವಾಗ್ತಿದೆ, ತುಂಬಾನೇ ನೋವಾಗ್ತಿರತ್ತೆ. ಮಲ್ಕೊಳ್ಳಿ, ನೋವು ಮಲ್ಕೊಂಡ್ರೆ ಸ್ವಲ್ಪ ಕಡಿಮೆ ಆಗ್ಬೋದು, ನಿಮ್ಗೆ ಈ ರೀತಿ ನೋವಾದ್ರೆ ಅದನ್ನ ಸಹಿಸ್ಕೊಳ್ಳೋ ಶಕ್ತಿ ನನ್ಗಿದೆ ಅಂತ ಅನ್ಕೊಂಡಿದ್ರ ಯಾವುದೇ ಕಾರಣಕ್ಕೂ ಇಲ್ಲ ಅಂತ ಹೇಳಿ ಅರ್ಜುನ್ ತುಂಬಾನೇ ಭಾರ್ಗವಿನ ಕಾಳಜಿ ಮಾಡ್ತಿದ್ದಾರೆ. ಇದನ್ನ ನೋಡ್ದಂತ ರುದ್ರವರು ಅವ್ರಿಗೆ ಏನಾದ್ರೂ ಬೇಕಿದ್ರೆ ಹೋಗ್ಲಾ ಅತ್ತೆ ಅಂತ ಶಕುಂತಲ ಅವ್ರನ್ನ ಕೇಳಿದಾಗ ಬೇಡ, ಅವರಿಬ್ರಿಗೂ ಮಾತಾಡೋಕೆ ಅವಕಾಶ ಸಿಕ್ಕಿದೆ, ಖಂಡಿತ ಅವರಿಬ್ರು ಮಾತಾಡ್ಲಿ ಬಿಡು ಅಂತ ಹೇಳ್ತಾರೆ. ತದನಂತರ ಈ ಕಡೆ ನಿರ್ಮಲಾ ಮತ್ತೆ ಸಾಕ್ಷಿ ಅವರಂತೂ ಏನಕ್ಕ ಇದು, ಇವಳಿಂದಾಗ ಆಲ್ರೆಡಿ ಅರ್ಜುನ್ ಇಷ್ಟೆಲ್ಲ ಬದಲಾಗ್ಬಿಟ್ಟಿದ್ದಾನೆ, ನಮ್ಮ ಮೇಲೆ ಕೂಗಾಡ್ತಾನೆ ಕಿರ್ಚಾಡ್ತಾನೆ, ಇನ್ ಮುಂದೆ ಇದೇ ರೀತಿ ಆದ್ರೆ ಏನಾಗುತ್ತೆ ಗೊತ್ತಾ ಅಂತ ಮಾತಾಡ್ಕೊತಿದ್ದಾರೆ. ಆತ ಕಡೆ ವಂದನಾ ಅರ್ಜುನ್ಗೆ ಕಾಲ್ ಮಾಡಿ ಮಾಡಿ ಸಾಕಾಗಿದ್ದಾಳೆ. ಅರ್ಜುನ್ ಕಾಲ್ ರಿಸೀವ್ ಮಾಡದೇ ಇದ್ದಾಗ ಅರ್ಜುನ್ ಮನೆಗೆ ಹೋಗ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡು ಹೊರಟಿದ್ರೆ ಎಲ್ಲಕ್ಕ ಹೋಗ್ತಿದ್ಯಾ, ಅಪ್ಪನ ನೋಡ್ದ್ಯಾ, ಅಪ್ಪನ ಹತ್ರ ಮಾತಾಡ್ಬೇಕಿತ್ತು, ಅಪ್ಪ ಇತ್ತೀಚೆಗೆ ಬೇರೆ ಬೇರೆ ರೀತಿ ನಡ್ಕೋತಿದ್ದಾರೆ ಅಂತ ವಿಕ್ಕಿ ಹೇಳ್ತಾರೆ. ಯಾಕೆ ಏನು ಏನಾಯ್ತು ಅಂದಾಗ ನಿಜ ಅಕ್ಕ, ಅಪ್ಪ ಒಳ್ಳೆ ಹೇಗೆ ನಡ್ಕೋತಿದ್ದಾರೆ ಗೊತ್ತಾ ಅಂದಾಗ ಅಯ್ಯೋ ಅದ ಭಾರ್ಗವಿನೇ ಅರ್ಜುನ್ ಪ್ರೀತಿ ಮಾಡ್ತಿರೋ ಹುಡುಗಿ ಅಂತ ಅಪ್ಪಂಗೆ ಗೊತ್ತಾಗೋಗಿದೆ. ಅದೇ ಕಾರಣಕ್ಕೆ ಅಪ್ಪ ಜಿ ಪಿ ಪಾಟೀಲ್ ಅಂಕಲ್ ಮನೆಗೂ ಕೂಡ ಹೋಗಿದ್ರು, ಅದಕ್ಕೆ ಇರ್ಬೋದು ಅಂದಾಗ ಹೌದಾ ಸದ್ಯ ನಾನ್ ಕಾರಣ ಅಲ್ವಲ್ಲ ಬಚಾವಾದ, ಹಾಗಿದ್ರೆ ಖಂಡಿತ ಅಲ್ಲಿ ಅರ್ಜುನ್ ಮನೆ ಬಿಟ್ಟು ಹೋಗಿರ್ಬೇಕು, ಅದಕ್ಕೋಸ್ಕರನೇ ಅಪ್ಪ ಮತ್ತೆ ಜೆ ಪಿ ಪಾಟೀಲ್ ಅಂಕಲ್ ಇಬ್ರು ಕೂಡ ಹುಡುಕ್ ಹುಡುಕ್ತಿರ್ಬೇಕು ಅನ್ಸುತ್ತೆ, ನೀನ್ ಗಾಬರಿ ಆಗ್ತೀಯಾ ಅಂತ ಹೇಳಿಲ್ವೇನೋ ಅಂತ ವಿಕ್ಕಿ ಹೇಳಿದಾಗ ಹೌದಾ ಹಾಗಿದ್ರೆ ಮೊದ್ಲು ಬಾ ಹೋಗಿ ನೋಡ್ಕೊಂಡ್ ಬರೋಣ ಅಂತ ಹೇಳಿ ವಂದನ ತನ್ನ ತಮ್ಮನ್ನ ಕರ್ಕೊಂಡು ಹೋಗ್ತಿದ್ರೆ ಅತ್ತ ಕಡೆ ಅಮ್ಮ ಬಂದಿದ್ದೆ, ನಿಮ್ಮಪ್ಪ ಎಲ್ಲೂ ಹೋಗ್ಬೇಡ ಅಂತ ಹೇಳಿದಾರಲ್ವಾ, ಎಲ್ಗ್ ಹೋಗ್ತಿದ್ಯಾ ಅಂದಾಗ ಸುಮ್ಮನೆ ನನ್ನನ್ನು ತಡಿಬೇಡ ಅಮ್ಮ ಅಂತ ಹೇಳಿ ವಂದನ ವಿಕ್ಕಿ ಜೊತೆ ಬಾ ಅರ್ಜುನ್ ಮನೆಗೆ ಹೊರಟೇ ಬಿಡ್ತಾಳೆ. ಅತ್ತ ಕಡೆ ಅಮ್ಮ ಭಾರ್ಗವಿ ಅಮ್ಮಂಗೆ ತುಂಬಾನೇ ಮನ್ಸಿಗೆ ಒಂದು ರೀತಿ ಹಸೆ ಆಗ್ತದೆ, ತನ್ನ ಮಗಳಿಗೆ ಏನಾದರೂ ಆಗ್ಬಿಡ್ತಾ ಏನು ಅಂತ. ಅವ್ರ ಫ್ರೆಂಡ್ಸ್ ಬರ್ತಿದ್ದಾಗೆ ಭಾರ್ಗವಿಗೆ ಕಾಲ್ ಮಾಡಿ ಹೇಗಿದ್ದಾಳೆ ಅಂತ ಕೇಳ್ತೀರಾ ಅಂತದಾಗೆ ಖಂಡಿತ ಕೇಳ್ತೀವಿ ಅಂತ ಅವ್ರ ಫ್ರೆಂಡ್ಸ್ ನಾಗ ಕೂಡ ಹೇಳ್ತಾರೆ. ನಂತರ ಇಲ್ಲಿ ಭಾರ್ಗವಿಗೂ ಕೂಡ ತನ್ನ ಅಮ್ಮ ಅಪ್ಪನ ಜೊತೆ ಮಾತಾಡಬೇಕು ಅನ್ಸುತ್ತೆ. ಕಾಲ್ ಮಾಡೋಣ ಅಂತ ಅನ್ಕೋತಾಳೆ. ಅಷ್ಟರಲ್ಲಿ ಫ್ರೆಂಡ್ಸ್ ಕಾಲ್ ಮಾಡ್ತಾರೆ. ಅಲ್ಲಿ ಅಮ್ಮ ಕೂಡ ನಿನ್ನ ಬಗ್ಗೆ ಯೋಚನೆ ಮಾಡ್ತಿದ್ರು ಅಂತಾರೆ. ಇಲ್ಲಿ ಯಾವುದೇ ಕಾರಣಕ್ಕೂ ತಾನು ಜೆ ಪಿ ಪಾಟೀಲ್ ಸೊಸೆ ಅನ್ನೋ ವಿಷಯವನ್ನ ಭಾರ್ಗವಿ ಹೇಳುವುದಿಲ್ಲ. ಅಮ್ಮ ಅಪ್ಪಂಗೆ ನಾನು ಕೊಟ್ಟೆ ಅಂತ ಹೇಳ್ಬೇಡಿ, ನನ್ನ ಹತ್ರ ಅಕೌಂಟಲ್ಲಿ ಸ್ವಲ್ಪ ದುಡ್ಡಿದೆ ಕಳಿಸ್ಕೊಡ್ತೀನಿ, ರೇಷನ್ನ ತಂದು ಹಾಕ್ಬಿಡಿ ಅಂತ ಹೇಳ್ತಾರೆ. ನಂತರ ಫ್ರೆಂಡ್ಸ್ ನಾವೇ ಹಾಕ್ತೀವಿ ಅಂತಕ ನಿಮಗೂ ಕೂಡ ಕಷ್ಟ ಇದೆ, ನಂಗೆ ಅದು ಅರ್ಥ ಆಗತ್ತೆ, ಸುಮ್ಮನೆ ತಗೊಂಡು ಹೋಗ್ಕೊಡಿ, ಇನ್ನು ಸ್ವಲ್ಪ ದಿನ ಆದಮೇಲೆ ಮತ್ತೆ ಒಂದಷ್ಟು ದುಡ್ಡು ಕೊಡ್ತೀನಿ ಅಂತ ಕೂಡ ಭಾರ್ಗವಿ ಹೇಳ್ತಾಳೆ. ಇದು ಎಲ್ಲದರ ನಡುವೆ ಇತ್ತ ಕಡೆ ಭಾರ್ಗವಿಗೆ ಏನು ಮಾಡಬೇಕು ಅಂತಾನೆ ತೋಚ್ತಿಲ್ಲ. ಅದೆಲ್ಲದರ ಮುಂದೆ ಇಲ್ಲಿ ಅರ್ಜುನ್ ಕೂಡ ತನ್ನ ಅಮ್ಮ ಚಿಕ್ಕಮ್ಮ ಯಾವ ರೀತಿ ನಡ್ಕೋತಾರೆ, ಯಾವ ರೀತಿ ಮಾತಾಡ್ತಾರೆ, ನಿಜವಾಗ್ಲೂ ಅವ್ರಿಗೆ ಮನುಷ್ಯತ್ವನೇ ಇಲ್ವಾ, ಈ ರೀತಿ ಯಾರಾದರೂ ನಡ್ಕೋತಾರ ಅಂತ ಯೋಚನೆ ಮಾಡ್ತಿದ್ರೆ ಬೃಂದ ಅಲ್ಲಿಗೆ ಬಂದಿದೆ. ಅರ್ಜುನನ್ನ ಏನು ಅರ್ಜುನ ಭಾರ್ಗವಿ ಹೇಗಿದ್ದಾಳೆ ಅಂತೆಲ್ಲ ವಿಚಾರಿಸ್ತಿದ್ರೆ ನಿಮ್ಮಂತ ಅದಕ್ಕೆ ಸಿಕ್ಕಿದ್ದು ನನ್ನ ಪುಣ್ಯ, ನಿಮ್ಗಿರೋ ಬುದ್ಧಿ ನನ್ನ ಅಮ್ಮ ಮತ್ತು ಚಿಕ್ಕಮ್ಮ ಅಪ್ಪಂಗಿದ್ದಿದ್ರೆ ಆಗ್ತಿತ್ತು, ನಿಜವಾಗ್ಲೂ ನೀವು ಗ್ರೇಟ್ ಅದಕ್ಕೆ ಅಂತ ಹೇಳಿ ಅರ್ಜುನ್ ಹೇಳ್ತಾರೆ. ಪಾಪ ಬೃಂದಾನೇ ಇದನ್ನೆಲ್ಲ ಮಾಡಿದ್ದು ಭಾರ್ಗವಿ ಅಕ್ಕ ಅನ್ನೋದು ಇನ್ನೂ ಕೂಡ ಅರ್ಜುನ್ಗೆ ಗೊತ್ತಿಲ್ಲ. ಇದು ಎಲ್ಲದರ ನಡುವೆ ವಂದನ ಮನೆಗೆ ಬರ್ತಾಳೆ. ಭಾರ್ಗವಿನ ನೋಡಿದ್ದೆ, ಏನೇ ಈ ಮನೆಗೆ ಬಂದು ಇತ್ಕೊಂಡಿದ್ಯಾ, ಈ ಮನೆಗೆ ಯಾಕೆ ಬಂದಿದ್ಯಾ ನೀನು ಅಂತ ಹೊರಗಡೆ ದಬ್ಬಕ್ಕೆ ನೋಡ್ತಿದ್ದಾಗೆ ಈ ವಂದನ ಏನು ಅನ್ಕೊಂಡಿದ್ಯಾ, ಭಾರ್ಗವಿ ನನ್ನ ಹೆಂಡತಿ ಅಂದ ತಕ್ಷಣ ವಂದನಾಗೆ ಶಾಕ್ ಆಗುತ್ತೆ. ನಂತರ ಕುತ್ತಿಗೆಯಲ್ಲಿರ್ತಕ್ಕಂಥ ತಾಳಿನ ನೋಡಿದ್ದೆ, ಈ ತಾಳಿ ಇದ್ರೆ ತಾನೇ ನೀನು ಅರ್ಜುನ ಹೆಂಡತಿ ಆಗೋದು, ಈ ಮನೇಲಿರೋದು, ಈ ತಾಳಿನ ಕಿತ್ತ ಎಸಿತೀನಿ ಅಂತ ಹೇಳಿ ತಾಳಿ ಕೀಳೋಕೆ ಮುಂದಾಗ್ತಿದ್ದಾಗೆ ಆ ಕಡೆ ಭಾರ್ಗವಿ ರೊಚ್ಚಿಗೆದ್ದು ವಂದನಾಗೆ ಸಖತ್ತಾಗೆ ಚಳಿ ಬಿಡಿಸ್ತಿದ್ದಾಳೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.